ಕರುನಾಡ ಕುವರಿಯ ಏಕಾಂಗಿ ಪ್ರಯಾಣ.
ಕನ್ನಡತಿ ಈ ಪುಣ್ಯವತಿ.
ಕಾಶ್ಮೀರದಲ್ಲಿ ಕನ್ನಡ ಧ್ವಜ ಹಾರಿಸಿದ ನಮ್ಮೂರ ರತ್ನ.
ಹೇ ನಾರಿ ನಿನಗ್ಯಾರೇ ಸಾಟಿ ಜಗದಲ್ಲಿ.
ಜಸ್ಟ್ ಡಿಪ್ಲೊಮೊ ಮಾಡ್ತಾ ಇರೋ ವಿದ್ಯಾರ್ಥಿನಿ ಏಕಾಂಗಿಯಾಗಿ ದೇಶವನ್ನೇ ಸುತ್ತಿ ಬಂದ ನಮ್ಮೂರ್ ಹುಡುಗಿ. ಕಂಡ ಕನಸನ್ನು ಅತಿ ಚಿಕ್ಕ ವಯಸ್ಸಲ್ಲೇ ನನಸು ಮಾಡ್ಕೊಂಡಿದ್ದಾಳೆ ಬಾಗಲಕೋಟೆಯ ಹೆಮ್ಮೆಯ ಕುವರಿ ನಾಗರತ್ನ ಮೇಟಿ.
ಅಂತೂ ಇಂತೂ ನಿಮ್ಮ ಬಾಗಲಕೋಟೆ ಹುಡುಗಿ ಕಾಶ್ಮೀರ್ ಬಂದು ತಲುಪಿದ್ಲು. ಮೂರ್ ಸಾವಿರದ ಮುನ್ನೂರ ಅರವತ್ತೈದು ಕಿಲೋಮೀಟರ್ ಸ್ಕೂಟಿ ಮೇಲೆ ಟ್ರಾವೆಲ್ ಮಾಡಿ ಇವತ್ತು ನಾ ಬಂದೀನಿ ಲಾಲ್ ಚೌಕ್, ಕಾಶ್ಮೀರ್.
ಪ್ರೇಮ ಕಾಶ್ಮೀರ.
ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬ ಮಾತಿದೆ. ಈಗ ಮೊಬೈಲ್ ಲೋಕದಲ್ಲಿ ಮುಳುಗಿ ಯಾರಿಗೂ ಪುಸ್ತಕ ಓದೋಕಾಗ್ತಿಲ್ಲ. ಕೆಲಸದ ಜಂಜಾಟದ ನಡುವೆ ಪ್ರವಾಸ ಮಾಡೋಕಾಗಲ್ಲ. ಆದ್ರೆ ಈ ಯುವತಿ ಬರೋಬ್ಬರಿ ಎಂಟು ಸಾವಿರದ ಮೂವತ್ಮೂರು ಕಿಲೋಮೀಟರ್ ಏಕಾಂಗಿಯಾಗಿ ಸ್ಕೂಟಿಯಲ್ಲೇ ಸುತ್ತಿ ಬಂದಿದ್ದಾಳೆ. ಬಾಗಲಕೋಟೆಯಿಂದ ಡಿಸೆಂಬರ್ ಇಪ್ಪತ್ನಾಲ್ಕರಂದು ನಾಗರತ್ನ ಪ್ರಯಾಣ ಆರಂಭಿಸಿದ್ರು. ಮೊದಲು ದಕ್ಷಿಣ ಭಾರತದ ತುದಿ ಕನ್ಯಾಕುಮಾರಿಗೆ ತೆರಳಿದ್ರು. ಅಲ್ಲಿಂದ ಮತ್ತೆ ಉತ್ತರದ ಪ್ರಯಾಣ ಬೆಳೆಸಿದ್ರು.
ಗೈಸ್, ಇಂಥ ರೋಡ್ ನಾನು ಜಸ್ಟ್ ಫೋನ್ ಒಳಗ ಅಥವಾ ಟಿವಿ ಒಳಗ ನೋಡಿದ್ನಿ, ಬಟ್ ಇಂಥ ರೋಡ್ ಒಳಗ ನಾನೇ ಟ್ರಾವೆಲ್ ಮಾಡಾತೀನಿ.
ಗುಜರಾತ್, ರಾಜಸ್ಥಾನ, ಜೈಪುರ, ಉದಯ್ಪುರ, ದೆಹಲಿ, ಅಮೃತ್ಸರ ಮಾರ್ಗವಾಗಿ ಕಾಶ್ಮೀರದ ಶ್ರೀನಗರ ತಲುಪಿ ಕನ್ನಡದ ಬಾವುಟ ಹಾರಿಸಿದ್ರು.
ನಾ ಎಲ್ಲಿ ಬಂದಿನಪ್ಪ ಅಂತಂದ್ರ ಡೆಲ್ಲಿಗೆ ಬಂದೀನಿ.
ಕಾಶ್ಮೀರದ ಕೊರೆಯುವ ಚಳಿಯಲ್ಲಿ ರೈಡ್ ಮಾಡಿದ್ದಾಳೆ. ಒಂದು ಸಾರಿ ಬೈಕ್ನಿಂದ ಬಿದ್ದಿದ್ರಂತೆ. ಎಲ್ಲಾ ಅಡಚಣೆ ಎದುರಿಸಿ ವಾಪಸ್ ಬಂದಿದ್ದಾಳೆ. ಇದೀಗ ಪ್ರವಾಸ ಮುಗಿಸಿ ಜನವರಿ ಹದಿನಾಲ್ಕರಂದು ವಾಪಸ್ಸಾಗಿದ್ದಾರೆ. ಈಕೆಯ ಸಾಧನೆಗೆ ಬಾಗಲಕೋಟೆ ಜಿಲ್ಲೆಯೇ ಹೆಮ್ಮೆ ಪಡ್ತಾ ಇದೆ. ನಾಗರತ್ನ ನಿಜಕ್ಕೂ ಕನ್ನಡದ ರತ್ನ. Run TV news, Bagalkot.
So guys, ಏನಪ್ಪ ಅಂತಂದ್ರೆ ನಿನ್ನೆ ಒಬ್ರು ಅಣ್ಣ ನಂಗೆ ಬೆಟ್ಟಾಗಿದ್ರೆ ಅಂತಂದ್ರೆ ವ್ಯಾರ ವ್ಯಾರ ಅಲ್ಲ ರೀ, ಹಾಂ ವ್ಯಾರದಾಗ. ಸೊ ನಂಗೆ ರೂಮ್ ಸಿಗವಲ್ಲಾಗಿದ್ದು ರೀ, ಲೊಕೇಶನ್ ಬೇರೆ ಬೇರೆ ಹೇಳಾತಿದ್ರು. ಸೊ ಅದಕ್ಕೆ ಒಬ್ರು ರೈಡರ್ ಅಣ್ಣ ನಂಗೆ ಮಾತಾಡ್ಸಿದ್ರು, ಆಲ್ the best ಹೇಳಿದ್ರು. ಸೊ ಅವ್ರಿಗೆ ಕೇಳಿದ್ರೆ ಸೇಫ್ ಇರ್ತೈತಂತ ನಾನು ಅವ್ರಿಗೆ ಕೇಳಿದ್ನಿ ರೀ. ಆ ಅಣ್ಣ ರೂಮ್ ಹುಡುಕಿ ನಂಗೆ ರೂಮನ್ನು ಅಡ್ಜಸ್ಟ್ ಮಾಡಿ ಮತ್ತು ವಾಪಸ್ ಊಟಕ್ಕೆ ಸಮೇತ ಕರೆದು ಈಗೂ ಮಾರ್ನಿಂಗು ನಂಗೆ ಊಟ ಮಾಡಿಸಿ ಚಹಾ ಕುಡಿಸಿ ಕಳ್ಸಾತಾರ. ಸೊ ನಾ ಯಾರು ಅನ್ನೋದ ಗೊತ್ತಿಲ್ಲ, ಪಾಪ ಎಷ್ಟು ಪ್ರೀತಿ ತೋರ್ಸತ್ತಾರ. Thank you so much aunty and uncle, thank you. ಆಮ್ಯಾಗ ಅವ್ರು ಬುತ್ತಿ ಸಮೇತ ಕೊಟ್ಟು ಕಳ್ಸತ್ತಾರ ರೀ, ಹಂಗೆ ಹೋಗಬೇಡ ಅಲ್ಲಿ ಏನಾರು ತಿನ್ನು, ಊಟ ಅಡ್ಜಸ್ಟ್ ಆಗ್ಲಿಕ್ಕಂದ್ರ ಅಂತಂದು. So
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.